ಎರಡು ಎರಡನೇದಾಗಿ ನಮ್ಮ ಕನ್ನಡ ನಾಮಫಲಕಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೆಂಟನೇ ಫೆಬ್ರವರಿವರೆಗೂ ನಮಗೆ ಗಡುವು ಇದೆ. ನಾವು ಎಲ್ಲ ನೋಟಿಸ್ ಕೊಟ್ಟು ಆ ನೋಟಿಸ್ನಲ್ಲಿ ಬೇರೆ ಬೇರೆ ಎರಡು ಥರ ಇದೆ. ಕೆಲವು ಟ್ರೇಡ್ಸ್ಗಳು ನಮ್ಮ ಕಡೆಗೆ ತಾವು ಟೋಟಲ್ ನೋಡಿದರೆ ಬರೀ ನಲವತ್ತ್ನಾಲ್ಕು ಸಾವಿರ ಟ್ರೇಡ್ಗಳು ಮಾತ್ರ ಅಧಿಕೃತವಾಗಿವೆ, ರಿಮೈನಿಂಗ್ ಅನಧಿಕೃತವಾಗಿವೆ. ಆ ಬನ ಅಧಿಕೃತ ಅನಧಿಕೃತ ನಾವು ಲೆಕ್ಕ ಮಾಡಿಬಿಟ್ರೆ ಅದಕ್ಕೇನು ಪರಿಣಾಮ ಬರುವುದಿಲ್ಲ ಅಂತ ಹೇಳಿ ಅಧಿಕೃತ ಆಗಲಿ ಅನಧಿಕೃತ ಆಗಲಿ ನಾಮ ಫಲಕ ಕನ್ನಡದಲ್ಲಿ ಅರವತ್ತು ಪರ್ಸೆಂಟ್ ಇರಲೇಬೇಕು ಅಂತ ಹೇಳಿ ನಾವು ಅದನ್ನು ತಗೊಳ್ತಾ ಇದ್ದೀವಿ. ಮತ್ತು ನಲವತ್ತ್ನಾಲ್ಕು ಸಾವಿರ ಟ್ರೇಡ್ ಲೈಸೆನ್ಸು ಎಲ್ಲೆಲ್ಲಿಯೂ ಇದ್ದರೂ ಸಹ ಅದರ ಮೇಲೆ ಕೂಡ ಅರವತ್ತು ಪರ್ಸೆಂಟ್ ಆಗಬೇಕು, ಅದಕ್ಕಾಗಿ ಕ್ರಮ ಕೈಗೊಳ್ತಾ ಇದ್ದೇವೆ. ಸರ್ವೆ ಕಾರ್ಯಕ್ರಮಗಳು ಹದಿನೈದನೇ ಜನವರಿ ಒಳಗಾಗಿ ಮುಕ್ತಾಯ ಆಗಿಬಿಡುತ್ತದೆ. ಅದರ ಜೊತೆಗೆ ಜೊತೆಗೇ ನಾವು ಅವರಿಗೆ ನೋಟಿಸನ್ನು ಇಶ್ಯೂ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹದಿನೈದು ಆಗಲ್ಲ ಅಂದರೆ ಯಾವ ಹದಿನೈದನೇ ತಾರೀಕಿಗೆ ನೋಟಿಸ್ ಕೊಟ್ಟಿದ್ದೀವಿ, ನೋಡ್ಕೊಂಡು ಬಂದಿದ್ದೀವಿ ಉಲ್ಲಂಘನೆ, ಅದಕ್ಕೆ ನೋಟಿಸ್ ಕೊಡಲಿಕ್ಕೆ ಇನ್ನು ಐದು ದಿವಸ ಜಾಸ್ತಿ ಆಗ್ಬೋದು. ಇಪ್ಪತ್ತನೇ ಜನವರಿ ಆಗುತ್ತದೆ. ಇಪ್ಪತ್ತನೇ ಜನವರಿಯಿಂದ ಇಪ್ಪತ್ತನೇ ಇಪ್ಪತ್ತೆಂಟನೇ ಫೆಬ್ರವರಿವರೆಗೂ ನಾಮಫಲಕಗಳನ್ನು ಚೇಂಜ್ ಮಾಡಲಿಕ್ಕೆ ನಮ್ಮ ಹತ್ರ ಅವಕಾಶ ಅವರಿಗೆ ಕೊಟ್ಟಿದ್ದೀವಿ. ನಾವು ಅವರಿಗೆಲ್ಲ ಕರೆದು ಕೂಡ ಮಾತಾಡ್ತಾ ಇದ್ದೀವಿ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಇತ್ಯಾದಿ ಕೂಡ ಕರೆದು ಮಾತಾಡ್ತಾ ಇದ್ದೇವೆ. ಅದು ಕೂಡ ಅವರು ಬೇರೆ ಬೇರೆ ಝೋನಲ್ ಕಮಿಷನರ್ಸು ತಮ್ಮ ಕಡೆಗೆ ಸಭೆ ನಡೆಸ್ತಾ ಇದ್ದಾರೆ. ಅದರಲ್ಲಿ ತೊಂದರೆ ಏನಿಲ್ಲ, ಎಲ್ಲರೂ ಬದ್ಧಾಗಿ ನಾವು ಇದನ್ನು ಮಾಡ್ತೀವಿ ಅಂತ ಇದುವರೆಗೂ ಹೇಳಿದ್ದಾರೆ.